ಬಿಹಾರ ಚುನಾವಣೆಗೆ ಇನ್ನು ಕೆಲವೇ ತಿಂಗಳುಗಳು ಬಾಕಿ ಇರುವಾಗ ಲಾಲು ಪ್ರಸಾದ್ ಯಾದವ್ ಕಾಂಗ್ರೆಸ್ ವಿರುದ್ಧ ಬಿದ್ದಿರೋದು ಯಾಕೆ? ಮಮತಾ ಬ್ಯಾನರ್ಜಿ ಇಂಡಿಯಾ ಮೈತ್ರಿಕೂಟದ ನಾಯಕರಾಗೋದಾದ್ರೆ ಆಗಲಿ ಅನ್ನುವಂತೆ ಲಾಲು ಯಾಕೆ ಮಾತಾಡ್ತಿದ್ದಾರೆ? ಬಿಹಾರದಲ್ಲೂ ತಮ್ಮಲ್ಲೇ ಹೊಡೆದಾಡಿಕೊಂಡು ಇಂಡಿಯಾ ಮೈತ್ರಿಕೂಟ ಸೋಲನ್ನ ಉಣ್ಣಲಿದೆಯಾ? ಇಂಡಿಯಾ ಒಕ್ಕೂಟದಲ್ಲಿ ಎಲ್ಲರೂ ರಾಹುಲ್ ವಿರುದ್ಧ ಮುಗಿ ಬಿದ್ದಿರೋದು ಯಾಕೆ? ಹೀಗೆ ಹೋದ್ರೆ ಇಂಡಿಯಾ ಮೈತ್ರಿಕೂಟದ ಭವಿಷ್ಯ ಏನು? ಇಂಡಿಯಾ ಮೈತ್ರಿಕೂಟದ ನಾಯಕತ್ವ ವಿಷಯದಲ್ಲಿ ಲಾಲು ಪ್ರಸಾದ್ ಯಾದವ್ ಮಮತಾ ಬ್ಯಾನರ್ಜಿ ಅವರನ್ನ ಬೆಂಬಲಿಸ್ತಾ ಇದ್ದಂತೆ ಕಾಂಗ್ರೆಸ್ ಸಂಕಟಗಳು ಹೆಚ್ಚುತ್ತಾ ಇವೆ. ಕಾಂಗ್ರೆಸ್ ಆಕ್ಷೇಪಿಸಿದ್ರೂ ಪರವಾಗಿಲ್ಲ, ಮಮತಾ ನಾಯಕತ್ವವನ್ನು ವಹಿಸಿಕೊಳ್ಳಿ ಅಂತ ಲಾಲು ಪ್ರಸಾದ್ ಯಾದವ್ ಹೇಳಿದ್ದಾರೆ. ಎನ್ಸಿಪಿ ಮತ್ತು ಸಮಾಜವಾದಿ ಪಕ್ಷ ಕೂಡ ಕಾಂಗ್ರೆಸ್, ವಿಶೇಷವಾಗಿ ರಾಹುಲ್ ಗಾಂಧಿ ಅವರು ಇಂಡಿಯಾ ಒಕ್ಕೂಟದ ನಾಯಕರು ಎಂಬ ಯೋಚನೆಯನ್ನ ತಳ್ಳಿ ಹಾಕುವಂತೆ ಮಾತನಾಡಿವೆ. ತೃಣಮೂಲ ಕಾಂಗ್ರೆಸ್ ಮುಖ್ಯಸ್ಥೆ ಮತ್ತು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರಿಂದ ಶುರುವಾದ ಇಂಡಿಯಾ ಮೈತ್ರಿಕೂಟದ ನಾಯಕತ್ವದ ಚರ್ಚೆ ಮೈತ್ರಿಯನ್ನ ತೀವ್ರವಾಗಿ ವಿಭಜಿಸ್ತಾ ಇದೆ. ಮಂಗಳವಾರ ಹಿರಿಯ ಆರ್ಜೆಡಿ ನಾಯಕ ಮತ್ತು ದೀರ್ಘಕಾಲದ ಗಾಂಧಿ ಕುಟುಂಬದ ಬೆಂಬಲಿಗ ಲಾಲು ಪ್ರಸಾದ್ ಯಾದವ್ ಮಮತಾ ಬ್ಯಾನರ್ಜಿ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಅವರಿಂದ ಸಾಧ್ಯವಾಗದೇ ಇದ್ರೆ ನಾನು ಇಂಡಿಯಾ ಬ್ಲಾಕ್ ಅನ್ನ ನಡೆಸಬಲ್ಲೆ ಎಂಬ ಬ್ಯಾನರ್ಜಿಯವರ ಟೀಕೆಗಳ ಬಗ್ಗೆ ಕೇಳಿದಾಗ ಲಾಲು ಸುದ್ದಿಗಾರರಲ್ಲಿ ಮಾತಾಡ್ತಾ, ಟೀಕ್ ಹೇ ದೇನಾ ಚಾಹಿಯೇ ಹಮ್ ಸಹಮತ್ ಹೇ, ಅಂದ್ರೆ ಹೌದು ಸರಿಯಾಗೇ ಇದೆ, ಅವರಿಗೆ ಜವಾಬ್ದಾರಿಯನ್ನ ನೀಡಬೇಕು, ನಮ್ಮ ಒಪ್ಪಿಗೆ ಇದೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಆಕ್ಷೇಪಿಸಬಹುದೇ ಎಂಬ ಬಗ್ಗೆ ಪ್ರಶ್ನಿಸಿದಾಗ ಅದು ಪರವಾಗಿಲ್ಲ, ಮಮತಾ ಕೋ ದೇದೋ, ಅಂದ್ರೆ ಮಮತಾಗೆ ಜವಾಬ್ದಾರಿಯನ್ನ ನೀಡಿ ಅಂತ ಲಾಲು ಹೇಳಿದ್ರು. ಎನ್ಸಿಪಿ ಮುಖ್ಯಸ್ಥ ಶರದ್ ಪವಾರ್ ಅವರು ಮಮತಾ ಬ್ಯಾನರ್ಜಿ ಅವರನ್ನ ಸಮರ್ಥ ನಾಯಕಿ ಅಂತ ಕರೆದ ಬಳಿಕ ಈ ಎಲ್ಲ ಬೆಳವಣಿಗೆಗಳು ನಡೆದಿವೆ. ಒಬ್ಬ ಸಮರ್ಥ ನಾಯಕಿ ಆದ್ರಿಂದ ಅವರು ಹೇಳುವ ಹಕ್ಕನ್ನ ಹೊಂದಿದ್ದಾರೆ, ಅವರನ್ನ ಸಂಸತ್ತಿಗೆ ಕಳಿಸಿರುವ ಜನರಿಗೆ ಅದರ ಅರಿವಿದೆ ಅಂತ ಪವಾರ್ ಹೇಳಿರುವುದಾಗಿ ವರದಿಯಾಗಿದೆ. ಸೋಮವಾರ ಸಮಾಜವಾದಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮತ್ತು ರಾಜ್ಯಸಭಾ ಸಂಸದ ರಾಮ್ ಗೋಪಾಲ್ ಯಾದವ್ ಅವರು ಸದ್ಯಕ್ಕೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಂಡಿಯಾ ಬಣದ ನಾಯಕ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಮೈತ್ರಿಕೂಟದ ಮುಖ್ಯಸ್ಥರನ್ನಾಗಿ ನೋಡಿದ್ದೀರಾ ಎಂಬ ಪ್ರಶ್ನೆಗೆ ಯಾದವ್ ಉತ್ತರ ಪ್ರದೇಶದ ಸೈಫಲಿಯಲ್ಲಿ ನೀಡಿದ ಪ್ರತಿಕ್ರಿಯೆ ಅದಾಗಿತ್ತು. ಅದೇ ವೇಳೆ ಚುನಾವಣೆಯಲ್ಲಿ ಮೇಲುಗೈ ಸಾಧಿಸಲಿಕ್ಕಾಗಿ ಒಟ್ಟಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ಎಸ್ಪಿ ಬಯಸತ್ತೆ ಅಂತ ಯಾದವ್ ಹೇಳಿದ್ದಾರೆ. ಲೋಕಸಭೆಯ ಫಲಿತಾಂಶದ ಬಳಿಕ ತಾರಕಕ್ಕೇರಿದ ಕಾಂಗ್ರೆಸ್ ಎಸ್ಪಿ ಮೈತ್ರಿ ಇದೀಗ ಬಿರುಕು ಬಿಡ್ತಾ ಇದೆ. ಕಾಂಗ್ರೆಸ್ ಜೊತೆ ಎಸ್ಪಿಯ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಿವೆ. ಇಂಡಿಯಾ ಬ್ಲಾಕ್ನ ನಾಯಕತ್ವ ಕಾಂಗ್ರೆಸ್ನದ್ದು ಎಂಬ ಸಾಮಾನ್ಯ ನಂಬಿಕೆ ಎಲ್ಲರಲ್ಲೂ ಇದೆ. ಹಾಗಿರುವಾಗ ಅದರ ವಿರುದ್ಧ ನಾಯಕರು ಮಾತನಾಡ್ತಿರುವುದು ಕಾಂಗ್ರೆಸ್ಗೆ ಒಳ್ಳೆಯ ಸುದ್ದಿಯಲ್ಲ. ಇಂಡಿಯಾ ಒಕ್ಕೂಟವು ಬಿಜೆಪಿಯನ್ನ ಬಹುಮತಕ್ಕಿಂತ ಕಡಿಮೆ ಇಳಿಸಿದ ಮತ್ತು ಕಾಂಗ್ರೆಸ್ ಸ್ವತಃ 99 ಸ್ಥಾನಗಳನ್ನು ಪಡೆದ ಲೋಕಸಭೆ ಫಲಿತಾಂಶಗಳ ಪ್ರಭಾವದ ಹೆಚ್ಚಿನ ಭಾಗವೆಲ್ಲ ಹರಿಯಾಣ ಮತ್ತು ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗಳಲ್ಲಿ ಕಾಂಗ್ರೆಸ್ನ ಹೀನಾಯ ಸೋಲಿನ ಸ್ಫೋಟದಲ್ಲಿ ಆವಿಯಾಗಿದೆ. ಇಂಡಿಯಾ ಒಕ್ಕೂಟದಲ್ಲಿ ಸಂಸದರ ಲೆಕ್ಕ ನೋಡಿದ್ರೆ ಕಾಂಗ್ರೆಸ್ ಅತಿದೊಡ್ಡ ಪಕ್ಷವಾಗಿದ್ರೆ ಎಸ್ಪಿ ಎರಡನೇ ಅತಿದೊಡ್ಡ ಮತ್ತು ಟಿಎಂಸಿ ಮೂರನೇ ಸ್ಥಾನದಲ್ಲಿದೆ. ಇಂಡಿಯಾ ಒಕ್ಕೂಟದ ಇತರ ಪಕ್ಷಗಳ ಪೈಕಿ ಆಮ್ ಆದ್ಮಿ ಪಕ್ಷ ದೆಹಲಿಯ ವಿಧಾನಸಭೆ ಚುನಾವಣೆಯಲ್ಲಿ ಏಕಾಂಗಿ ಸ್ಪರ್ಧೆ ಮಾಡುವುದಾಗಿ ಈಗಾಗಲೇ ಘೋಷಿಸಿದೆ.
ಎಎಪಿ ಮೈತ್ರಿಗೆ ಒಪ್ಕೊಂಡ್ರೂ ಕೂಡ ಕಾಂಗ್ರೆಸ್ ಎಎಪಿ ಹೇಳಿದಂತೆಯೇ ನಡೆದುಕೊಳ್ಬೇಕು. ಮುಂದಿನ ವರ್ಷ ನಡೆಯಲಿರುವ ಬಿಹಾರ ವಿಧಾನಸಭೆ ಚುನಾವಣೆಗೆ ಮುನ್ನ ಲಾಲು ಪ್ರಸಾದ್ ಯಾದವ್ ಮಮತಾ ಬ್ಯಾನರ್ಜಿ ಪರ ಮಾತನಾಡಿರುವುದು ಕಾಂಗ್ರೆಸ್ಗೆ ಒಂದು ಸಂದೇಶವೂ ಆಗಿರಬಹುದು. ಬಿಹಾರದಲ್ಲೂ ಕಾಂಗ್ರೆಸ್ ನಮ್ಮಿಂದ ಹೆಚ್ಚು ಸೀಟ್ ನಿರೀಕ್ಷೆಯನ್ನ ಇಡದಿರಲಿ ಅನ್ನೋ ಸಂದೇಶ ಲಾಲು ನೀಡಿದಂತಿದೆ. ಕಾಂಗ್ರೆಸ್ ನಾಯಕರು ಬ್ಯಾನರ್ಜಿ ಅವರ ಹೇಳಿಕೆಯನ್ನ ತಳ್ಳಿಹಾಕಿದ್ದಾರೆ. ಟಿಎಂಸಿ ಸಂಸತ್ತಿನಲ್ಲಿ ಇಂಡಿಯಾ ಬ್ಲಾಕ್ ಸಂಸತ್ತಿನ ನೆಲದ ನಾಯಕರ ಸಭೆಗಳಿಗೆ ಹಾಜರಾಗ್ತಿಲ್ಲ. ನಾವು ಅವರಲ್ಲಿ ಕೇಳಿದಾಗ ಅವರ ನಾಯಕರು ಟಿಎಂಸಿ ಇಂಡಿಯಾ ಬಣದಲ್ಲಿಲ್ಲ ಅಂತ ಹೇಳ್ತಾರೆ. ತದನಂತರ ಮಮತಾ ಅವರು ಮೈತ್ರಿಯನ್ನ ಮುನ್ನಡೆಸೋಕೆ ಸಿದ್ಧ ಅಂತ ಹೇಳಿರುವುದು ಆಶ್ಚರ್ಯಕರವಾಗಿದೆ ಅಂತ ಕಾಂಗ್ರೆಸ್ ನಾಯಕರೊಬ್ಬರು ಹೇಳಿರುವುದಾಗಿ ವರದಿಯಾಗಿದೆ. ನಾಯಕತ್ವದ ಯಾವುದೇ ನಿರ್ಧಾರವನ್ನ ಮೈತ್ರಿಕೂಟವು ಒಟ್ಟಾಗಿ ತೆಗೆದುಕೊಳ್ಳುತ್ತೆ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾರೆ. ಯಾವುದೇ ಒಂದು ಪಕ್ಷ ಈ ಬಗ್ಗೆ ಅಭಿಪ್ರಾಯವನ್ನ ತೆಗೆದುಕೊಳ್ಳೋಕೆ ಅಥವಾ ಪ್ರತಿಕ್ರಿಯಿಸೋಕೆ ಸಾಧ್ಯವಿಲ್ಲ ಅಂತಾನು ಅವರು ಹೇಳ್ತಾರೆ. ಇಂಡಿಯಾ ಬ್ಲಾಕ್ನ ನಾಯಕತ್ವಕ್ಕೆ ಬ್ಯಾನರ್ಜಿ ಅವರ ಹೇಳಿಕೆಗಳ ಕುರಿತ ಪ್ರಶ್ನೆಗೆ ರಾಮ್ ಗೋಪಾಲ್ ಯಾದವ್ ಪ್ರತಿಕ್ರಿಯಿಸಿಲ್ಲ. ಲೋಕಸಭೆ ಮತ್ತು ಇತ್ತೀಚಿನ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಉತ್ತಮ ಪ್ರದರ್ಶನ ನೀಡದ ಕಾರಣ ಟಿಎಂಸಿ ಮುಖ್ಯಸ್ಥರು ಇದನ್ನ ಹೇಳಿರಬಹುದು ಅಂತ ಎಸ್ಪಿ ನಾಯಕ ಹೇಳಿದ್ದಾರೆ. ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಅವರು ಎಲ್ಲಾ 4 ಸ್ಥಾನಗಳನ್ನ ರಾಜ್ಯದಲ್ಲಿ ಸೋತರು. ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಅಲ್ಲೂ ಅರ್ಧದಷ್ಟು ಸ್ಥಾನಗಳನ್ನ ಕಳೆದುಕೊಂಡಿದೆ. ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢದಲ್ಲಿ ಅವರು ಒಂದೇ ಒಂದು ಲೋಕಸಭಾ ಸ್ಥಾನವನ್ನು ಗೆದ್ದಿಲ್ಲ. ಹೀಗಾಗಿ ನಾಯಕತ್ವ ಬದಲಾವಣೆ ಆಗಬೇಕು ಅನ್ನೋ ಮಾತುಗಳು ಕೇಳಿ ಬರುವ ಸಾಧ್ಯತೆ ಇದೆ. ಆದ್ರೆ ನಾನು ಆ ಬಗ್ಗೆ ಪ್ರತಿಕ್ರಿಯಿಸೋಕೆ ಬಯಸೋದಿಲ್ಲ. ಇಂಡಿಯಾ ಬ್ಲಾಕ್ ಇದೆ, ಅದು ಇರಬೇಕು. ಮೈತ್ರಿ ಇಲ್ಲದೆ ಬಿಜೆಪಿಯನ್ನ ಸೋಲಿಸೋಕೆ ಸಾಧ್ಯವಿಲ್ಲ ಅಂತ ರಾಮ್ ಗೋಪಾಲ್ ಯಾದವ್ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.